ಅರ್ಥ ಇರ್ತಕ್ಕಂಥ ಯಾವ ಬ್ರಾಹ್ಮಣರಿದ್ದಾರೋ ಅವರು ಅಧ್ಯಯನ ಮಾಡೋದಕ್ಕೆ ಬೇಕಾದಂಥ ಒಂದು ಪ್ರಶಾಂತವಾದ ವಾತಾವರಣವನ್ನು ನಾವು ಇಡಬೇಕು.
ಕಲ್ಪಿಸ್ಬೇಕು.
ಈ ಒಂದು ತೀವ್ರವಾದಂಥ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದು, ಅದನ್ನು ಧ್ಯಾನ ಸ್ಥಿತಿ ಅಂತ ಕರಿತೀವಿ.
ಧ್ಯಾನಸ್ಥ ಸ್ಥಿತಿ. ಹಾ,
ಆ ರೀತಿಯ ಸ್ಥಿತಿಯಲ್ಲಿ ಅಧ್ಯಯನ ಮಾಡೋರಿಗೋಸ್ಕರವಾಗಿ ಇನ್ನಷ್ಟು ಏಕಾಂತ ಮತ್ತು ಇನ್ನಷ್ಟು
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಅಂದರೆ ನಾವು ಅರ್ಥವೇದ ಅಂತ ಹೇಳಿ ಈ ಉಪವೇದಗಳ ವಿಚಾರ ನಾವು ನೋಡಿದಾಗ ಬಂದಂಥದ್ದಿದು. ಅದರಲ್ಲಿ ಈ ಕಾಡು ಅಂತೀವಿ ನಾವು. ಇವತ್ತಂತೂ ನಮಗೆ ಕಾಡು ಅಂತಂದರೆ ಒಂದು ಸಂಪತ್ತನ್ನು ಗಳಿಸೋದಕ್ಕೆ, ಲೂಟಿ ಮಾಡೋದಕ್ಕಿರುವಂಥ ಒಂದು ಪ್ರಕೃತಿ ಸಂಪತ್ತು ಅಂತ ಅರ್ಥ ಮಾಡ್ಕೊಂಡಿದ್ದೇವೆ ಹೊರತು ಈ ಕಾಡನ್ನು ರಕ್ಷಣೆ ಮಾಡಬೇಕು ಅಂತಾಗಲಿ, ಅದರಿಂದ ಪರಿಸರದಲ್ಲಿ ಒಂದು ಸಮತೋಲನ ಇದೆ ಅಂತಕ್ಕಂಥದ್ದಾಗಲಿ, ಅಥವಾ ಇದರಿಂದ ಮಳೆ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದಾಗಲಿ ಇತ್ಯಾದಿ ಯಾವುದರ ಬಗ್ಗೆಯೂ ನಮಗೆ ಕಾಳಜಿ ಇಲ್ಲದೆ ವ್ಯವಹಾರ ಮಾಡ್ತಾ ಇದ್ದೇವೆ.
ಸಮತಲ ಪ್ರಭು. ಕಾಂಕ್ರೀಟ್ ಕಾಡು ಒಂದೇ ಗೊತ್ತಿರೋದು ನಮಗೆ.
ಆ ನಮಗೆ ಗೊತ್ತಿರೋ ಅದೊಂದೇನೆ. ಯಾವ ರೀತಿಯಲ್ಲಿ ನಾವು ಕಾಡುಗಳ ರಕ್ಷಣೆ ಮಾಡಬೇಕು ಮತ್ತು ಆ ಕಾಡಿನಲ್ಲಿ ಎಲ್ಲರಿಗೂ ಯಾವ ರೀತಿಯಲ್ಲಿ ಭಾಗವನ್ನು ಕೊಟ್ಟಿರಬೇಕು ಅನ್ನುವಂಥ ವಿಚಾರ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಬಂದಿದ್ದೇನೆ ಗ್ರಾಸ್ ಲ್ಯಾಂಡ್ ಫಾರ್ ಕ್ಯಾಟಲ್ ಅಂತ, ಅಂದರೆ ಈ ಗೋಮಾಳ ಅಂತ ಕರಿತೀವಲ್ಲ, ಹಾಂ, ದನಗಳು ಮೇಯಿಸ್ಕೊಳ್ಳೋದಕ್ಕೆ ಬೇಕಾದಂಥ ಒಂದಷ್ಟು ಜಾಗ ಬಿಟ್ಟಿರ್ಬೇಕು ಅದು ಪ್ರತ್ಯೇಕವಾಗಿ, ಹುಲ್ಲುಗಾವಲು, ಅದು ಅವುಗಳಿಗೋಸ್ಕರನೇ, ಅವುಗಳಲ್ಲಿ ಮೇಯಿಸೋದಕ್ಕೆ ಏನು ಬೇಕು ಅಷ್ಟೇ ಅದರ ಕೆಲಸ.
ಹಾ, ಗೋಮಾಳ. ಹ್ಮ್ ಹುಲ್ಲು ಹುಲ್ಲುಗಾವಲು. ಹ್ಮ್
ಆಮೇಲೆ ಇದರಲ್ಲಿ Brahmins to continue their studies ಅಂತ, ಇಲ್ಲಿ ಬ್ರಾಹ್ಮಿನ್ ಅಂದರೆ ಮತ್ತೆ ಜಾತಿ ಅಂತ ಅರ್ಥ ಮಾಡ್ಕೋಬಾರ್ದು.
ಹ್ಮ್ ಜ್ಞಾನ.
ಜ್ಞಾನದ ಪ್ರಸಾರಕ್ಕೋಸ್ಕರವಾಗಿ, ಜ್ಞಾನ ಸಂಪಾದನೆಗೋಸ್ಕರವಾಗಿ ಯಾರು ತಮ್ಮ ಜೀವನವನ್ನು ಮುಡುಪಾಗಿಡ್ತಾರೋ, ಯಾರ ಗುಣ ಕರ್ಮ ಸ್ವಭಾವ ಅದಕ್ಕೆ ಅನುಗುಣವಾಗಿದೆಯೋ ಅಂತಹ ಅರ್ಥ ಇರ್ತಕ್ಕಂಥ ಯಾವ ಬ್ರಾಹ್ಮಣರಿದ್ದಾರೋ ಅವರು ಅಧ್ಯಯನ ಮಾಡೋದಕ್ಕೆ ಬೇಕಾದಂಥ ಒಂದು ಪ್ರಶಾಂತವಾದ ವಾತಾವರಣವನ್ನು ನಾವು ಇಡಬೇಕು.
ಹಾ, ಹ್ಮ್ ಕಲ್ಪಿಸ್ಬೇಕು. ಹಾ,
ಅವರಿಗೆ ಅಧ್ಯಯನ ಮಾಡೋದಕ್ಕೆ ಮತ್ತು ಅಲ್ಲಿ ಯಾರನ್ನ ಬಂದರೆ ಅವರಿಗೆ ಜ್ಞಾನವನ್ನು ಹಂಚಿಕೊಳ್ಳೋದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಮಾಡಿರಬೇಕು. ಅದು ಕೂಡ ಕಾಡೇನೇನೆ, ಕಾಡಿನ ಒಂದು ಭಾಗ.
ಕಾಡು.
ಆಮೇಲೆ ಇನ್ನೊಂದು ಬಂದಿದ್ದೇನೆ, ಈ ಯಜ್ಞ ಯಾಗಾದಿಗಳಿಗೆ ಬೇಕಾದಂತಹ ಈ ಗಿಡಮೂಲಿಕೆಗಳು ಅಂತ ಹೇಳಿದೆ, ಔಷಧಿ ಗುಣ ಇರತಕ್ಕಂಥ ಸಸ್ಯಗಳು ಅಂತ ಹೇಳಿದೆ, ಅವುಗಳನ್ನು ವಿಶೇಷವಾಗಿ ಬೆಳೆಯೋದಕ್ಕೋಸ್ಕರವಾಗಿ ಕಾಡಿನ ಒಂದು ಭಾಗವನ್ನು ನಾವು ಗುರುತಿಸಿಡಬೇಕು.
ಹ್ಮ್ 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 ನೋಡಿದ್ರಾ?
ಅಂದರೆ ಅಲ್ಲಿ ನಾವು ಈ ಔಷಧಿವನ ಅಂತ ಕರಿತೀವಲ್ಲ, ವನಸ್ಪತಿ ಔಷಧಿಗಳು, ಇವುಗಳನ್ನು ಬೆಳೆಯೋದಕ್ಕೋಸ್ಕರ ಒಂದು ಕ್ಷೇತ್ರ, ಅದು ಕಾಡಿನ ಒಂದು ಭಾಗ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಈ ಧ್ಯಾನಸ್ಥರಾಗಿರ್ತಕ್ಕಂಥವ್ರು ಅಂತಂದರೆ ಇಲ್ಲಿ ಅಧ್ಯಯನ ಮಾಡಿ ಹೇಳ್ತಕ್ಕಂಥದ್ದು ಒಂದಾಯಿತು. ಆ ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಸಲ ಅವರು ಅದರ ಬಗ್ಗೆ ಒಂದು ಏಕಾಗ್ರತೆಯಿಂದ ಚಿಂತನೆ ಮಾಡಿ ವಿಮರ್ಶೆ ಮಾಡಿ ಮಾಡಬೇಕಾಗತ್ತೆ. ಅವ್ರೇನು ಮಾಡ್ತಾರೆ, ಒಂದು ಏಕಾಂತ ಸ್ಥಳವನ್ನು ಬಯಸಿ ಅಲ್ಲಿ ಕೂತ್ಕೊಂಡು ಈ ಒಂದು ತೀವ್ರವಾದಂಥ ಒಂದು ಅಧ್ಯಯನ ಮಾಡ್ತಕ್ಕಂಥದ್ದು, ಅದನ್ನು ಧ್ಯಾನ ಸ್ಥಿತಿ ಅಂತ ಕರಿತೀವಿ.
ಧ್ಯಾನಸ್ಥ ಸ್ಥಿತಿ.
ಆ ರೀತಿಯ ಸ್ಥಿತಿಯಲ್ಲಿ ಅಧ್ಯಯನ ಮಾಡೋರಿಗೋಸ್ಕರವಾಗಿ ಇನ್ನಷ್ಟು ಏಕಾಂತ ಮತ್ತು ಇನ್ನಷ್ಟು ಯಾವುದೇ ತರಹದ ಈ ಡಿಸ್ಟರ್ಬೆನ್ಸ್ ಅಂತೀವಲ್ಲ, ಅದು ಇಲ್ಲದೇ ಇರತಕ್ಕಂತಹ ಜಾಗ ಕೆಲವರಿಗೆ ಮೀಸಲಾಗಿಡಬೇಕು. ಆಮೇಲೆ ಅದರ ನಂತರದಲ್ಲಿ ಜಿಂಕೆ ಇತ್ಯಾದಿಗಳಿಗೋಸ್ಕರವಾಗಿ ಒಂದು ರಕ್ಷಿತ ವನ. ಆಮೇಲೆ ಈ ಕೈಗಾರಿಕೆಗಳಿದೆಯಲ್ಲ, ಈ ಕೈಗಾರಿಕೆಗಳಿಗೆ ಕೆಲವು ಕಚ್ಚಾ ವಸ್ತು ಬೇಕು. ಆ ಕೈಗಾರಿಕೆಗಳಿಗೆ ಬೇಕಂತ ಕಚ್ಚಾ ವಸ್ತುಗಳನ್ನ ಬೆಳೆಯೋದಕ್ಕೇನೇ ಒಂದು ಪ್ರತ್ಯೇಕವಾದ ಕ್ಷೇತ್ರ ಇಡಬೇಕು. ಆಮೇಲೆ ಹಕ್ಕಿಗಳಿಗೋಸ್ಕರವಾಗಿ ಒಂದು ಪಕ್ಷಿಧಾಮ.
ಅಣ್ಣ, ಇದು ಏನು ಇದು ಇದು ದೊಡ್ಡ ಸಾಗರ ಇದು.
ಈ ಅಧ್ಯಯನಗಳು ಇತ್ತು ಅನ್ನೋದಕ್ಕೆ ನಮಗೆ ಇದು ಕಾಣುತ್ತೆ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.